ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಇಂದು ಜಿಲ್ಲಾಧಿಕಾರಿ ಕಛೇರಿ ಎದುರುಗಡೆ ರೈತರ ಸಂಘ ಜೈ ಜವಾನ್ ಜೈ ಕಿಸಾನ್ ಜೈ ಭಾರತ್ ಮಾತೆ ಜಿಲ್ಲಾ ಘಟಕದಿಂದ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಪ್ರತಿಭಟನೆಯಲ್ಲಿ ತಿಕೋಟ ತಾಲೂಕಿನ ಹರ್ನಾಳ ಗ್ರಾಮದಲ್ಲಿ ಬರುವಂತ ಲಕ್ಕಪ್ಪ ಲಕ್ಷ್ಮಣ ಚಾಪೆಯವರ ಹೊಲದಲ್ಲಿ ರಸ್ತೆಯು ಎತ್ತರ ಇರುವುದರಿಂದ ಕಾರಣ ನೀರು ನಿಲ್ತಾ ಇದ್ದು, ನೀರು ನಿಂತ ಕಾರಣ ಮನೆ ಮತ್ತು ದನದ ಕೊಟ್ಟಿ ಸಂಪೂರ್ಣವಾಗಿ ನೀರು ಆವರಿಸುವುದರಿಂದ ಅನಾನುಕೂಲವಾಗುವುದರಿಂದ ಈ ಒಂದು ಸಮಸ್ಯೆಯನ್ನು ಬಗೆಹರಿಸಲು ಸಂಘಟನೆಯಿಂದ ಜಿಲ್ಲಾಧಿಕಾರಿಗೆ ಮನವಿಯನ್ನು ಸಲ್ಲಿಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷರಾದ ಮೋತಿರಾಮ್ ಚೌಹಾಣ್, ಜಿಲ್ಲಾ ಉಪಾಧ್ಯಕ್ಷರಾದ ವಿಜಯಕುಮಾರ್ ರಾಠೋಡ್ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು.
ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ಇವತ್ತ ಹರ್ನಾಳ ಗ್ರಾಮ ಒಬ್ಬ ರೈತರ ಹೊಲದಾಗ ಹೆಚ್ಚು ಕಮ್ಮಿ ಒಂದ್ 5 ಫುಟ್ ನೀರ್ ನಿಂತಾವ. ಎಲ್ಲಾ ಅವ್ರ ಏನ್ ತೊಗರಿ ಬಿತ್ತಾರ, ಬೆಳೆ ಎಲ್ಲ ಹಾಳಾಗ್ತೇಸಿ, ದನ ಕರ ಸಣ್ಣ ಹುಡುಗರು. ಇವತ್ತಿಗೆ 12 ದಿವಸ ಐತಿ. PDO ಅವ್ರಿಗೆ ಫೋನ್ ಹಚ್ಚಾರ, ಅವ್ರು PDO ಹತ್ರ ಹೋಗ್ಯಾರ, ತಲಾಟಿ ಹತ್ರ ಹೋಗ್ಯಾರ, EO ಹತ್ರ ಹೋಗ್ಯಾರ, ಎಲ್ಲಾ ರೀತಿ ನಾನಾ ರೀತಿ ಅವ್ರು ಹೋಗಿ ಕೇಳಿದ್ರ ಅವ್ರು ಏನ್ ನ್ಯಾಯ ಸಿಗ್ತಾ ಇಲ್ಲ. ಅದ್ರ ಸಂಬಂಧ ನಾವು ಇವತ್ತು ಮೊನ್ನೆ DC ಸಾಹೇಬ್ರಿಗೆ ನಮ್ಮ ಸಂಘಟನೆಗೆ ಬಂದ್ ಕೇಸಿ ಹೇಳೋಣ, ಈ ರೀತಿ ನಮ್ಗೆ ತುಂಬಾ ಅನ್ಯಾಯ ಆಗ್ತಾ ಇದಾವ, ನಾವೆಲ್ಲ ನೀರಾಗ ಮುಳುಗ್ ಹೋಗಿದ್ವಿ. ರೋಡ್ ಹೈಟ್ ಮಾಡಿ ಅವ್ರ ಡಾಮ್ರಿ ರೋಡ್ ಒಂದ ಊರಿಗೆ ಹೋಗುದು ಅದು ಒಂದ್ ಒಳ್ಳೆ ವಿಚಾರ, ರೋಡ್ ಮಾಡ್ಯಾರ ಆಗ್ಲಿ, ನಮ್ಗೇನ್ ಅಭ್ಯಂತರ ಇಲ್ಲ. ಯಾಕಂದ್ರ ಅಲ್ಲಿ ಎಲ್ಲೆಲ್ಲಿ ರೈತರ ಹೊಲದಾಗ ನೀರುಗಳು ನಿಂದಿರ್ತಾವ, ಅಲ್ಲೆಲ್ಲಿ ಅವ್ರು ಪೈಪ್ ಹಾಕ್ಬೇಕಾಗಿದ್ದು, ಅಲ್ಲೆಲ್ಲಿ ಬ್ರಿಡ್ಜ್ ಕಟ್ಬೇಕಾಗಿದ್ದು, ಅದು ಮಾಡಿಲ್ಲ ಅವ್ರು. ಅದರದಿಂದ ಇವ್ರ ಹೆಚ್ಚು ಕಮ್ಮಿ ಇವತ್ತ ಮಿನಿಮಮ್ ಒಂದ್ 5 ಫುಟ್ ನೀರ್ ನಿಂತ ಇವ್ರಿಗೆ 12 ದಿವಸ ಐತಿ ಇವತ್ತು ಊಟ ಮಾಡ್ಲಾರ್ದೆ. ಹರ್ನಾಳ್ ಊರ್ದಿಂದ ಗ್ರಾಮದಿಂದ ಒಬ್ಬ ರೈತರ ಬಂದ್ ನಮ್ಮ ಆಫೀಸ್ ಕಂಪ್ಲೇಂಟ್ ಕೊಡೋಣ. ನಾವು ಇರುವುದೇ ರೈತರ ಪರವಾಗಿ. ಯಾವತ್ತೇ ಒಬ್ಬ ರೈತರಿಗೆ ನಾವು ಅನ್ಯಾಯ ಆದ್ರೆ ಎಲ್ಲಿ ಬೇಕಲ್ಲಿ ನಾವು ಹೋರಾಟ ಮಾಡ್ಲಾಕ್ ರೆಡಿ ಇದ್ವಿ. ಮಾನ್ಯ DC ಸಾಹೇಬ್ರು ಇದ್ರ ಇದು ಮಾಡ್ಕೇಸಿ ತಹಸೀಲ್ದಾರಿಗೆ ಫೋನ್ ಮಾಡಿದ್ದು, ತಹಸೀಲ್ದಾರ್ ಬಿ ಮಾಡಿಸ್ತೀನಿ ಮಾಡಿಸ್ತೀನಿ ಅಂತ ಕೇಸಿ ಬರೇ ಉಡಾನ್ ಟಪ್ಪು ಉತ್ತರ ಹೇಳ್ತಾ ಇದ್ದಾರೆ. ಅದ್ರ ಸಂಬಂಧ ನಮ್ಗೆ ಏನೂ ನ್ಯಾಯ ಸಿಗ್ತಾ ಇಲ್ಲ. ಈ ಬಿಜಾಪುರ ಜಿಲ್ಲಾ ಬಂದ್ರೆ ಏನಾಗ್ಬಿಡ್ತಾವಂದ್ರೆ ಅಧಿಕಾರಿಗಳು ಸರಿಯಾಗಿ ಕೆಲಸ ಮಾಡಂಗಿಲ್ಲ. ಇಲ್ಲಿ ಶಾಸಕರ ನಮ್ಮ ಸುನಿಲ್ ಗೌಡ್ರಾಗ್ಲಿ, MB Patil ಆಗ್ಲಿ ಸಾವಿರಾರು ಕೋಟಿ ರೂಪಾಯಿ ಅನುದಾನ ತಂದು ಕೇಸಿ ಕೊಡ್ತಾರ. ಅದು ಸರಿಯಾಗಿ ಮಾಡ್ಲಾರ್ದೆ ದೂರ ಬಳಕೆ ಮಾಡ್ಕೇಸಿ ಅಧಿಕಾರಿಗಳು ಸರಿಯಾಗಿ ಕೆಲಸ ಮಾಡಂಗಿಲ್ಲ. ನಾ MB Patil ಸಾಹೇಬ್ರಿಗೆ ಮೀಡಿಯಾ ಮುಖಾಂತರ ಹೇಳ್ತೀನಿ, ಇಂಥವ್ರ ಮೇಲೆ ಕಾರ್ವಾಯಿ ಮಾಡ್ಕೇಸಿ ಇವ್ರಿಗೆ ಏನೈತಿ PDO ಆಗ್ಲಿ, ಅಲ್ಲಿ ಮೆಂಬರ್ ಆಗ್ಲಿ, ಹರ್ನಾಳ್ ಮೆಂಬರ್ ಆಗ್ಲಿ, ಅಲ್ಲಿ ಅವ್ರಿಗೆ ತೆಗೆದ್ ಕೇಸಿ ಬ್ಯಾರೆದವ್ರು ಹಾಕ್ಬೇಕು. ಯಾಕಂದ್ರೆ ಈ ರೀತಿ ಅವ್ರ ಕೆಲಸನೇ ಆಗ್ಲಿ, ರೈತರು ಸತ್ತು ಹೋದ್ಮೇಲೆ ಅವ್ರು ಏನ್ ಮಣ್ಣು ತಿಂತಾರ? ಒಬ್ಬ ರೈತರದಿಂದ ಅವ್ರು ಬೆಳೆ ತಿನ್ಬೇಕು. ಒಬ್ಬ ರೈತ ಇದು ಮಾಡಿದ್ರೆ ಒಂದ್ ಬೆಳೆ ತಿಂತಾರಪ್ಪ. ರೈತರನೇ ಸತ್ತು ಹೋದ್ರೆ ಅವ್ರು ಏನ್ ಮಣ್ಣು ತಿನ್ಲಿಕ್ಕೆ ಬದುಕ್ಬೇಕಾ?
ಇದು ಎಲ್ಲರೇ ಅವ್ರ ಆಗ್ಲಿಕ್ಕಂದ್ರ ನೀರ್ ಇವತ್ತ ನಾಳೆಗ್ ತೆಗಿಲಿಕ್ಕಂದ್ರ ನಾವು ಉಗ್ರಾಗಿ ಹೋರಾಟ ಮಾಡ್ಕೇಸಿ ತಿಕೋಟ ತಾಲೂಕಾ ಒಳಗ ಮೇನ್ ರೋಡ್ ನಾವು ಬಂದ್ ಮಾಡ್ಕೇಸಿ ಉಗ್ರಾಗಿ ಹೋರಾಟ ಮಾಡ್ಕೇಸಿ ಅವ್ರ ನೀರ್ ಎಲ್ಲಿ ತಾನ ತೆಗಿಯಂಗಿಲ್ಲ, ಎಲ್ಲಿ ತಾನ ನಾವು ತಿಕೋಟ ತಾಲೂಕಾ ಇವತ್ ನಾಳೆಗೆ ಒಂದ್ ದಿವಸ ಟೈಮಿಂಗ್ ಅವ್ರು. ಯಾಕಂದ್ರ ಮನುಷ್ಯ ಇದ್ರೆ ನಾವು ಎಲ್ಲಿ ಬೇಕಿದ್ರು ಹೋಗ್ಬಹುದು. ನಿಮ್ಗೊಂದು ವಿಡಿಯೋ ಬಿಡ್ತೀನಿ ಮಾಧ್ಯಮ ಮುಖಾಂತರ, ಅವೆಲ್ಲ ನೋಡ್ರಿ. 5 ಫುಟ್ ನೀರ್ ನಿಂತಾವ್, ದನ ಕರ ಸಣ್ಣ ಆಡುಗಳೆಲ್ಲ ಅಲ್ಲೇ ನಿಂತಾವ್. ಜನ ಇದ್ರೆ ನಾವ್ ಎಲ್ಲಿ ಬೇಕಲ್ಲಿ ಹೋಗ್ಕೇಸಿ ಬೇರೆ ಮನೆದವ್ರು ಶಿಫ್ಟ್ ಮಾಡಿ ನಿಂದ್ರಬಹುದು. ಅವ್ರಿಗೆ ಅಲ್ಲಿ ಹಾಯ್ಲಾಕ ಆಗ್ತಾ ಇಲ್ಲ, ಅಷ್ಟು ತ್ರಾಸ ಆಗ್ಯಾವ. ಇಂಜಿನಿಯರ್ ರೋಡ್ ಮಾಡಿದ್ ಇಂಜಿನಿಯರಿಂಗ್ ಫೋನ್ ಹಚ್ಚಿದ್ವಿ, PW ಅವ್ರಿಗೆ ಫೋನ್ ಮಾಡಿದ್ವಿ, ಅವ್ರು ಏನೂ ಅದ್ರ ಕೇರೆ ಮಾಡ್ತಾ ಇಲ್ಲ, ನಮ್ಮ ಸಂಬಂಧ ಬರಂಗಿಲ್ಲ ಅಂತ. ಇವತ್ತ ನಾವು DC ಸಾಹೇಬ್ರಿಗೆ ಮನೆ ಕೊಡ್ಲಾಕ ಬಂದಿದ್ವಿ. DC ಸಾಹೇಬ್ರ ನಮ್ಗೆ ಆಶ್ವಾಸನೆ ಕೊಟ್ಟಾರ, ನಾವ್ ಏನಿದ್ರೆ ನಿಮ್ ಪರವಾಗಿ ಇದೀವಿ, ರೈತರ ಪರವಾಗಿ ಇದೀವಿ, ಹಲವಾರು ಕೆಲಸ ಮಾಡ್ಕೊಟ್ಟಾರ ನಮ್ಗೆ ಅವ್ರು. ಇದೇ ಏನಿಲ್ಲ, ರೈತರ ಪರವಾಗಿ ಎಲ್ಲಿ ಏನು ಅಡಚಣೆ ಬಿದ್ರೆ ಕೆಲಸ ಮಾಡ್ಯಾರ. ಅದ್ರ ಸಂಬಂಧ ನಾವು ತುಂಬಾ ವಿಶ್ವಾಸ ಇಟ್ಕೇಸಿ ಇಲ್ಲಿ ತನಕ ಬಂದಿದ್ವಿ. ಅವ್ರು ಈ ವಿಷಯ ತಕ್ಷಣ ಬಗೆಹರಿಸ್ಕೊಡ್ತಾರ ಅಂತ ನಮ್ದು ಸಂಘಟನೆ ವತಿಯಿಂದ, ಜೈ ಜವಾನ್ ಜೈ ಕಿಸಾನ್ ಸಂಘಟನೆ ವತಿಯಿಂದ ಎಲ್ಲರೂ ಸದಸ್ಯ, ತಾಲೂಕಾ ಅಧ್ಯಕ್ಷಗಳು, ಜಿಲ್ಲಾ ಅಧ್ಯಕ್ಷಗಳು ಎಲ್ಲರೂ ಬಂದ್ ಕೇಸಿ ನಾವು ಇವತ್ತು ಮಾನ್ಯ DC ಸಾಹೇಬರಿಗೆ ಮನವಿ ಕೊಡ್ತಾ ಇದೀವಿ. ಮನವಿ ಮುಖಾಂತರ ಅವರೆಲ್ಲ ಕೆಲಸ ಬಗೆಹರಿಸ್ಕೊಡ್ತೀವಿ. ನನ್ನ ಹೆಸರು ಜೈ ಜವಾನ್ ಜೈ ಕಿಸಾನ್ ಸಂಘಟನೆ ರಾಜ್ಯ ಅಧ್ಯಕ್ಷ ಮೋತಿರಾಮ್ ಚೌಹಾಣ್.
ನಮಸ್ಕಾರ. ಜಿಲ್ಲೆದಾದಂಥ ರೈತ ಸಂಘ ಜೈ ಜವಾನ್ ಜೈ ಕಿಸಾನ್ ಜೈ ಭಾರತ್ ಮಾತೆ ಈ ರೈತ ಸಂಘಟನೆಯಲ್ಲಿ ನಮ್ಮ ಜಿಲ್ಲೆಯಲ್ಲಿ ಹಾಗೂ ನಮ್ಮ ರಾಜ್ಯದಲ್ಲಿ ಎಲ್ಲೇ ತೊಂದರೆ ಬಂದಲ್ಲಿ ನಾವು ರೈತ ಸಂಘಟನೆ ಹಾಜರಿರ್ತೀವಿ. 24x7 ಅಂತೇಳಿ ಅಂದಿದ್ದೀವಲ್ಲ, ಅದೇ ತರ ನಾವು ಕೆಲಸ ಮಾಡ್ತೀವಿ. ಸೊ ನಮ್ಮ ಈ ಸಂಘಟನೆಗೆ ಬಂದು ನಮ್ಮ ಯರ್ನಾಳ ಗ್ರಾಮದ ಒಬ್ಬ ಹರ್ನಾಳ ಗ್ರಾಮದ ಒಬ್ಬ ರೈತ ಅವರು ಕತ್ತ ಅವ್ರ ಮನೆ ತುಂಬಾ ನೀರ್ ನಿಂತಿದ್ರಿಂದ ಸೊ ಬಹಳ ತೊಂದರೆ ಆಗ್ಯದ. ಆ ತೊಂದರೆಯನ್ನ ಬಗೆಹರಿಸ್ಕೊಡ್ಬೇಕು ಅಂತೇಳಿ ನಾವು ಮಾನ್ಯ ಜಿಲ್ಲಾಧಿಕಾರಿ ಸಾಹೇಬರಿಗೆ ನಾವು ಮನವಿ ಕೊಡಕ್ ಬಂದೀವಿ. ಸೊ ಈ ಮನವಿ ಮುಖಾಂತರ ಅವರಿಗೆ ನಾವು ಸ್ವೀಕಾರ ಮಾಡ್ಕೋಬೇಕಂತೇಳಿ ನಾನು.
ಜೈ ಜವಾನ್ ಜೈ ಕಿಸಾನ್. ನಾ ತಿಕೋಟ ತಾಲೂಕ್ ಅಧ್ಯಕ್ಷ ಮಾತಾಡೋದು. ನೀರ್ 5 ಫುಟ್ ನೀರ್ ಬಂದ ಎಲ್ಲಾ ರೈತರ ಹೊಲ್ದಾಗ ಹೋಗಿ ಮನ್ಯಾಗ ಸೇರೈತಿ. ಹರ್ನಾಳದಾಗ ಸೇರೈತಿ. ಅಲ್ಲಿ ತಹಸೀಲ್ದಾರ್ಗೆ ಹೇಳಿದ್ವಿ, PDOದಾಗ ಹೇಳಿದ್ವಿ, ಎಲ್ಲ ಯಾರು ಬಂದು ನೋಡ್ತಾ ಇಲ್ಲ. ಈಗ ಏನ್ ಮನ್ಯಾಗ ಮನ್ಕೋಬೇಕು ಏನ್ ಹಾದಿ ಮೇಲೆ ಬಂದ್ ಮನ್ಕೋಬೇಕು ಗೊತ್ತಾಗ್ತಾ ಇಲ್ಲ. ಈಗ DC ಸಾಹೇಬ್ರಿಗೆ ಮನವಿ ಕೊಡಕ್ ಬಂದಿವು. ಈಗ ಅವರು ಮುಂದ ಕ್ರಮ ತಗೊಂಡ್ರು ಪಾಡೈತಿ, ಇಲ್ಲಾಂದ್ರ ನಾವು ತಿಕೋಟದಾಗ ಉಗ್ರ ಹೋರಾಟ ಮಾಡಕ್ ರೆಡಿ ಅದೇವು. ಪೀರ್ ಸಾಬ್ ತಿಗಣಿ ಬಿದ್ರಿ.
ನಾವು ಹರ್ನಾಳ ಗ್ರಾಮದಿಂದ ಲಕ್ಕಪ್ಪ ಅಂತ, ಲಕ್ಕಪ್ಪ ಚಾಪೆ ಅವ್ರ ಹೊಲ್ದಾಗ, ನಮ್ಮ ಹೊಲ್ದಾಗ ನೀರ್ ಅಂತಾರ ಪೂರ. ಈಗ ಹೊಲ್ದಾಗ ರೀ ಮನಿ ಕಟ್ಟಿದೇವ್ರಿ. ಹೊಲ್ದಾಗ ಮನಿ ಕಟ್ಟಿವಿ, ಮನ್ಯಾಗ ಪೂರ ನೀರ್ ಇರ್ತಾವ್ರಿ. 5 ಫೂಟ್ ನೀರ್ ಇರ್ತಾವ, ಮಳಿ ನೀರ್ ರೀ. ರೋಡ್ ಮಾಡೋ ಮುಂದ ಪೂಲ್ ಹಾಕಿಲ್ರಿ. ಅಲ್ಲಿ ಪೂಲ್ ಹಾಕಂದ್ರು ಹಾಕಿಲ್ರಿ ಅವ್ರು. ಆ ಕಡೆ ಈ ಕಡೆ ಹೋತಾವಂದ್ರು. ಈಗ ಎಲ್ಲಾ ರೋಡ್ ಬಂದ್ ಮಾಡಿಬಿಟ್ಟಾರ ಅವ್ರು. ಈ ಪೂರ ನೀರಾ ನಿಂತಿದ್ರು. ಈಗ ನೀರಾ ನಿಂದ್ರು ರೋಡ್ ಮ್ಯಾಗ ವಸ್ತಿ ಹಾಕೋನು ಏನ್ ಅಲ್ಲಿ ನೀರಾಗ ನಿಂದ್ರು DC Saheb ಹೇಳ್ಬೇಕು. ಮನಿ ಕಟ್ಟಿದೆವು, ಏನ್ ಮಾಡ್ತಾರ ನೋಡ್ರಿ ಮುಂದೆ.
ನಮ್ಮ ಹೆಸರು ಬಸವರಾಜ್ ಚಾಪೆ ಅಂತ.
ರೈತರದ ಬಹಳ ಅನ್ಯಾಯ ಆಗೈತಿ. ಅವರು ಎಲ್ಲಿ ರೈತಗ ಅನ್ಯಾಯ ಆಗೈತಿ. ಹರ್ನಾಳದಾಗ ಬಾಳ ನೀರ್ ನಿಂತ ಸಾಲಿ ಐತಿ ಮಗ್ಗಲ್ದಾಗ, ಸಾಲಿ ಮಗ್ಗಲ್ದಾಗ ಅದ ರೋಡ್ ಹೈಟ್ ಮಾಡ್ಯಾರ. ಹೈಟ್ ಮಾಡಿ ಅವ್ರ ಆಗ ಏನ PW ಅವ್ರು ಹೇಳ್ಬೇಕಾಗಿತ್ತು, ಹೇಳಿದ್ರು ಅವ್ರು ಮಾಡಿಲ್ಲ. ಪೂಲ್ ಅಲ್ಲಿ ಪೂಲ್ ಮಾಡಿಲ್ಲ. ಅದು ಏನ್ ತಕ್ಷಣ ಕ್ರಮ ತಗೊಂಡ್ ಕಿಶನ್ ಪೂಲ್ ಮಾಡ್ಬೇಕು. ನನ್ನ ಹೆಸರು ದ್ರಾಪ ವಿಠಲ್ ಗುಗ್ರಿ.
ಯಾವ ಊರ್ದಾಗ
ಇದು ಹರ್ನಾಳದಾಗ. ಹಾ, ಹರ್ನಾಳದ ತಿಕೋಟ್.
ನೀರ ಮನೆಗೋದಾಗ
ಹಾ, ಮನೆಗೊಳದಾಗ ಹೊಂಟೈತಿ.
ತಮ್ಮ ಹೆಸರು?
ದರ್ಯಾಪ ವಿಠಲ್ ಗುಗ್ರಿ. ಜೈ ಜವಾನ್ ಜೈ ಕಿಸಾನ್.
5 ಫುಟ್ ನೀರ್ ನಿಂತಾವ್ರಿ.
ಅಂದ್ರೆ ಇದೇನ್ ಕೆನಾಲ್ ರೋಡ್?
ರೋಡ್ ಹೈಟ್ ಐತಿ ಸರ್, ಕಿನಾಲ್ ಅಲ್ಲ ಸರ್.
ರೋಡ್ ಡಾಂಬ್ರಿ ರೋಡ್ ಹೈಟ್ ಮಾಡ್ಬಿಟ್ಟಾರ್ರಿ. ಹೈಟ್ ಮಾಡೋದ್ರಿಂದ ಮಳಿ ನೀರು
ಅದು ನೀರು ಮಳೆ ನೀರು.
ಮಳೆ ನೀರ್ ಸರ್.
ಮಳಿ ನೀರು ಫುಲ್ ಬಂದ್ 5 ಫುಟ್. ಈಗ ನಿಮ್ಗೆ ಇಡೀ ಹಾಕ್ತೇನ್ರಿ ಬೇಕಿದ್ರಿ, ಇದ್ರಾಗ ಇಡೀ ಹಾಕಿ ತೋರಿಸ್ತೀನಿ ನಿಮ್ಗೆ.
ಇಲ್ಲ ಇಲ್ಲ.
ಇಲ್ಲ ಅಂದ್ರೆ
ಇದು ಊರೊಳಗ್ರೆ ಅಥವಾ ಹೊಲಗಳಲ್ಲಿ?
ಹೊಲದಾಗ್ರಿ
ಹೊಲ್ದಾಗ ಸರ್.
ಇದ್ ನೋಡ್ರಿ ಸರ್, ಇಷ್ಟ್ ನೀರ್ ನಿಂತ. ಇದು ಅವ್ರ ದನಗಳ ಶೆಡ್, ಇವ್ರ ಎಲ್ಲಾ ಬೆಳೆ ಇದನ್ನ ಈ ರೀತಿ ಯಾಕಂದ್ರ ಇದು ಆಗ್ತಾ ಇದಾವ ಅಂದ್ರೆ ಅವ್ರಿಗೆ PDO ಹೇಳಿದ್ವಿ, ತಹಸೀಲ್ದಾರ್ ಸಾಹೇಬ್ರಿಗೆ ವಿಡಿಯೋ ಹಾಕಿದೀವಿ. ಅಂದ್ರೆ ಬಿ ಅವ್ರಿಗೆ ಏನು ಹೋಗ್ಲಾಕ ನೋಡ್ರಿ ಸರ್, ಬಾಂಡೆ ಬಂಡೆ ಹಂಗ ನೋಡ್ರಿ ಸರ್.
ಯಾರು ಬರ್ರಿ.
ಅದು ರೋಡ್ ಹೈಟ್ ಮಾಡೋದ್ರಿಂದ ಎಲ್ಲಾ ನೀರ್ ನಿಂತು ಬಿಟ್ಟಾವ್ರಿ. ಇವನೇ ರೈತ ರೀ ಅದ್ರ. ಇವತ್ತಿಗೆ 12 ದಿವಸ ಐತ್ರಿ, ಎಲ್ಲಾ ಆಫೀಸ್ ತಿರ್ಗಾಡ್ ತಿರ್ಗಾಡ್ ಸಾಕಾಗ್ತೇಸಿ.
ಎಲ್ಲಾರಿಗೂ ಹೇಳಿ
ಎಲ್ಲಾ ತಹಸೀಲ್ದಾರ್ ನಾನು ಸುಧಾ ಹೇಳಿದ್ವಿ ಸರ್.
ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, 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 ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ಎದಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಎದಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಅವಾಜ್ ಅವಾಜ್.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.